ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾನು ಬಂದಿರೋ ಪ್ಲೇಸು ಗೋಕರ್ಣ ಮಹಾಬಲೇಶ್ವರ ಎಂಬ ಟೆಂಪಲ್ಗೆ ಬಂದಿದ್ದೀನಿ. ಮತ್ತು ಹಂಗೆ ಗೋಕರ್ಣ ಬೀಚ್ಗೂ ಬಂದಿದ್ದೀನಿ. ನೋಡಿ, ಇದು ಗೋಕರ್ಣ ಬೀಚು. ನಾನು ಮೊದಲು ತೋರಿಸಿದ್ದು ಮುರುಡೇಶ್ವರ ತೋರಿಸಿದ್ದೆ, ಇವಾಗ ನಿಮಗೆ ತೋರಿಸ್ತಿರೋದು ಗೋಕರ್ಣ. ಹೆಂಗಿದೆ ಗೋಕರ್ಣ ನೋಡೋಣ ಬನ್ನಿ. ಗೋಕರ್ಣ ಮುರುಡೇಶ್ವರದಿಂದ ಏನು ಎರಡು ಅವರ್ ಜರ್ನಿ ಆಗುತ್ತೆ. ನೀವು ಬರಂಗಿದ್ರೆ ಗೋಕರ್ಣ ಮುರುಡೇಶ್ವರ ನೋಡ್ಕೊಂಡು ಗೋಕರ್ಣಕ್ಕೆ ಬರ್ಬೋದು. ಇಲ್ಲಿ ಮಹಾಬಲೇಶ್ವರ ಅನ್ ಅಂತ ಒಂದು ಟೆಂಪಲ್ ಇದೆ, ಅಲ್ಲಿಗೆ ಬಂದರೆ ಈ ಬೀಚ್ ಸಿಗುತ್ತೆ. ನೋಡಿ, ಈಗ ಈ ಬೀಚಿಗೆ ನಾನು ಬಂದಿದ್ದೀನಿ. ನೀವು ಬಂದು ಆಟ ಆಡಂಗಿದ್ರೆ ಆಟ ಆಡ್ಕೋಬೋದು, ಆರಾಮಾಗಿರ್ಬೋದು. ಚೆನ್ನಾಗೇ ಇದೆ ಬೀಚು. ಬನ್ನಿ, ಈಗ ಆ ದೇವಸ್ಥಾನ ಹೆಂಗಿದೆ ಅಂತ ನೋಡೋಣ. ನಾನು ಬೀಚಲ್ಲಿ ಅಷ್ಟು ಆಟ ಆಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಬೆಳಗ್ಗೆನೇ ಚೆನ್ನಾಗಿ ಮುರುಡೇಶ್ವರದಲ್ಲಿ ಆಟ ಆಡಿ ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೆ ಈಗ ಡೈರೆಕ್ಟು ದೇವಸ್ಥಾನ ತೋರಿಸ್ತೀನಿ. ನಿಮ್ಗೆ ಟೈಮ್ ಇದ್ದರೆ ಬೆಂಗಳೂರು ಟು ಮುರುಡೇಶ್ವರ, ಮುರುಡೇಶ್ವರ ಟು ಗೋಕರ್ಣ ಬರ್ಬೋದು.
ನೋಡಿ, ಮಹಾಬಲೇಶ್ವರ ಟೆಂಪಲ್ ಹತ್ರ ಇರೋ ಬೀಚಿಗೆ ಬಂದಿದ್ದೀನಿ ಈಗ. ಇದು ಗೋಕರ್ಣ ಬೀಚು. ಗೋಕರ್ಣ ಬೀಚ್ ನೋಡಿ ಹೇಗಿದೆ. ಇಲ್ಲಿ ನಿಮಗೆ ಒಂಟೆ ರೈಡು, ಕುದುರೆ ರೈಡ್ಸು ಮತ್ತು ಬೋಟಿಂಗ್ ಎಲ್ಲ ಹೋಗ್ಬೋದು. ನೀವು ಬೆಳಗ್ಗೆ ಟೈಮ್ ಬಂದರೆ ಇಲ್ಲಿ ಎಲ್ಲ ರೀತಿಯ ಆಟಗಳಾಡ್ಬೋದು. ಮತ್ತು ಬೆಳಗ್ಗೆ ಟೈಮು ಜನನೂ ಜಾಸ್ತಿ ಇರುತ್ತೆ. ಆದರೆ ಸಂಜೆ ಟೈಮಲ್ಲಿ ಯಾರೂ ಅಷ್ಟೊಂದು ಜನ ಇರಲ್ಲ. ನೋಡಿ, ನೋಡ್ತಾ ಇದ್ದೀರಲ್ಲ. ಮತ್ತು ಅಲ್ಲಿ ಕಾಣಿಸ್ತಿದೆಯಲ್ಲ, ಆ ಬೆಟ್ಟದ ಮೇಲೆ ದೇವಸ್ಥಾನಗಳಿದೆ. ಇದೊಂಥರ ಹಳ್ಳಿ ಥರ ಇರೋ ಪ್ಲೇಸಲ್ಲಿದೆ ಗೋಕರ್ಣ ಬೀಚು. ನೋಡಿ, ಈಗ ಸಂಜೆ ಆಗಿದೆ. ಈಗ ಮಹಾಬಲೇಶ್ವರ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಈಗ ನಾನು ಬೀಚಿಂದ ಡೈರೆಕ್ಟ್ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೋಗ್ತೀನಿ. ಈ ದೇವಸ್ಥಾನ ಹೇಗಿದೆ ಎಲ್ಲ ತೋರಿಸ್ತೀನಿ. ನೀವು ಗೋಕರ್ಣಕ್ಕೆ ಬಂದರೆ ಡೈರೆಕ್ಟ್ ಗೋಕರ್ಣ ಬೀಚಿಗೆ ಬಂದು ಆಟ ಆಡ್ಕೊಂಬಿಟ್ಟು ಆಮೇಲೆ ನೀವು ಮಹಾಬಲೇಶ್ವರ ಟೆಂಪಲ್ಗೆ ಹೋಗ್ಬೋದು. ಈ ಮಹಾಬಲೇಶ್ವರ ದೇವಸ್ಥಾನ ತುಂಬ ಪ್ರಸಿದ್ಧವಾದ ದೇವಸ್ಥಾನ, ಇಲ್ಲಿಗೆ ಬರ್ಬೋದು. ನೀವು ಈ ದೇವಸ್ಥಾನ ನೋಡಿಬಿಟ್ಟು ಹೊರಗಡೆ ಬಂದಾಗ ಈ ರೀತಿ ಅಂಗಡಿಗಳಿರುತ್ತೆ. ಇಲ್ಲಿ ತುಂಬ ಅಂಗಡಿಗಳಿದೆ. ಬೀಚ್ ಹತ್ರ ಹೋಗೋರು ಅಲ್ಲಿ ಏನೇನು ಬೇಕೋ ಆ ಥರ ವಸ್ತುಗಳಿಟ್ಟಿರ್ತಾರೆ, ಅದನ್ನ ತಗೋಬೋದು.
ಮತ್ತು ಈ ದೇವಸ್ಥಾನದ ಪ್ರಸಾದಗಳು ಈ ಅಂಗಡಿಗಳಲ್ಲಿ ಇಟ್ಟಿರ್ತಾರೆ, ನೀವು ಅದನ್ನು ತಗೋಬೋದು. ಈಗ ದೇವಸ್ಥಾನದ ಹತ್ತಿರ ಬಂದಿದ್ದೀವಿ, ಬನ್ನಿ ಹಾಗೆ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಸ್ಪೆಷಾಲಿಟಿ ಏನಂದರೆ ಪಂಚೆ ಹಾಕೊಂಡು ಈ ದೇವಸ್ಥಾನದ ಒಳಗಡೆ ಹೋಗಬೇಕು. ಬನ್ನಿ ಈ ದೇವಸ್ಥಾನದ ಒಳಗಡೆ ಹೋಗೋಣ. ತುಂಬ ಜನ ಇದ್ದಾರೆ, ಸಿಕ್ಕಾಪಟ್ಟೆ ರಶ್ ಇದೆ. ಈ ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಫಸ್ಟು ನಾನು ದೇವ್ರ ದರ್ಶನ ತೊಗೊಂಬಂದ್ಬಿಟ್ಟು ಈ ದೇವಸ್ಥಾನದ ಇತಿಹಾಸ ಹೇಳ್ತೀನಿ. ಇದು ಏಂತಕ್ಕೆ ಇಷ್ಟು ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳ್ತೀನಿ. ನೋಡಿ, ಇದೇ ಆ ಮಹಾಬಲೇಶ್ವರ ದೇವರು. ಈಗ ಇದ್ರ ಇತಿಹಾಸ ಹೇಳ್ತೀನಿ. ರಾವಣ ಅವ್ರ ತಾಯಿಗೆ ಮಾತು ಕೊಟ್ಟ ಹಾಗೆ ಆತ್ಮಲಿಂಗ ತಂದ್ಕೊಡೋಕ್ಕೆ ತಪಸ್ಸಿಗೆ ಕುಳಿತಾನೆ. ಆಗ ಇವನ ತಪಸ್ಸಿಗೆ ಶಿವನು ಒಲ್ದು ಅವನ ಆತ್ಮಲಿಂಗವನ್ನು ಕೊಟ್ಬಿಡ್ತಾರೆ. ಆಗ ಒಂದು ಷರತ್ತಿನ ಮೂಲಕ ಆತ್ಮಲಿಂಗ ಕೊಡ್ತಾರೆ. ಯಾವ ಷರತ್ತು ಅಂದರೆ ಯಾವುದೇ ಕಾರಣಕ್ಕೂ ಅದನ್ನು ಕೆಳಗಡೆ ಇಡಬಾರ್ದು ಅಂತ. ಆಗ ನಾರದ ಮುನಿಗಳು ಗಣೇಶನ ಸಹಾಯವನ್ನು ಕೇಳ್ತಾರೆ. ಆಗ ಗಣೇಶ ಒಬ್ಬ ಗೊಲ್ಲನ ರೀತಿ, ಹಸು ಮೇಯಿಸುವ ಗೊಲ್ಲನ ರೀತಿ ರಾವಣನಿಗೆ ಪ್ರತ್ಯಕ್ಷನಾಗ್ತಾನೆ. ಆಗ ರಾವಣ ಸಂಧ್ಯಾ ವಂದನೆ ಮಾಡಬೇಕೆಂದು ಗಣೇಶನಿಗೆ ಆ ಆತ್ಮಲಿಂಗವನ್ನು ಕೊಟ್ಬಿಡ್ತಾರೆ. ಸಂಧ್ಯಾ ವಂದನೆ ಮಾಡಿ ಬರೋ ತನಕ ಅದನ್ನ ಹಾಗೆ ಇಟ್ಕೊ ಅಂತ. ರಾವಣ ಸಂಧ್ಯಾ ವಂದನೆ ಮಾಡಬೇಕಾದ್ರೆ ಗಣೇಶನಿಗೆ ಆ ಆತ್ಮಲಿಂಗ ಹಿಡ್ಕೊಳಕ್ಕಾಗಲ್ಲ. ಗಣೇಶ ಎರಡು ಸಲ ಕೂಗ್ತಾನೆ, ಮೂರು ಸಲ ಕೂಗ್ತಾನೆ, ನಾಲ್ಕು ಸಲ ಕೂಗ್ತಾನೆ. ಆಗ ಗಣೇಶ ಆ ಆತ್ಮಲಿಂಗವನ್ನು ಕೆಳಗಿಟ್ಟೇ ಬಿಡ್ತಾರೆ. ಆಗ ರಾವಣನಿಗೆ ತುಂಬ ಕೋಪ ಬಂದು ಗಣೇಶನ ಬಾಯಿಗೆ ಹೊಡೆದ್ಬಿಟ್ಟು ಆ ಆತ್ಮಲಿಂಗವನ್ನು ಕೀಳೋಕ್ಕೆ ಟ್ರೈ ಮಾಡ್ತಾರೆ. ಆ ಆತ್ಮಲಿಂಗ ನಾಲ್ಕು ಚೂರಾಗಿ ಈಗ ನಾಲ್ಕು ದೇವಾಲಯಗಳಾಗಿ ಈಗ ಕರ್ನಾಟಕದಲ್ಲಿದೆ. ಆ ದೇವಾಲಯಗಳೇ ಈಗ ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಮತ್ತು ಮುರುಡೇಶ್ವರ. ಈ ನಾಲ್ಕು ದೇವರುಗಳು ಈ ಕರ್ನಾಟಕದಲ್ಲೇ ಇದೆ. ಹಾಗಾದರೆ ನೀವು ಅನ್ಕೋಬೋದು ಮಹಾಬಲೇಶ್ವರ ಏಂತಕ್ಕೆ ಫೇಮಸ್ಸು ಅಂತ. ಮಹಾಬಲೇಶ್ವರ ಏಂತಕ್ಕೆ ಫೇಮಸ್ಸು ಅಂದರೆ ರಾವಣ ಬಂದು ಆತ್ಮಲಿಂಗ ಗಣೇಶನಿಗೆ ಕೊಟ್ಟಿದ್ದು ಮತ್ತು ರಾವಣ ಸಂಧ್ಯಾ ವಂದನೆ ಮಾಡಿದ್ದ ಜಾಗ ಎಲ್ಲ ಈ ಮಹಾಬಲೇಶ್ವರದ ಹತ್ರ ಇರೋ ಸಮುದ್ರದಲ್ಲೇ. ಅದಕ್ಕೆ ಇದು ಅಷ್ಟು ಫೇಮಸ್ಸು. ಹಾಗಾದರೆ ಈ ಸಾಕ್ಷಾತ್ ಶಿವನ ಆತ್ಮಲಿಂಗ ಇರುವಂಥ ಈ ಮಹಾಬಲೇಶ್ವರ ತುಂಬ ಪ್ರಸಿದ್ಧ. ಅದಕ್ಕೆ ಇಲ್ಲಿ ವರ್ಷಕ್ಕೆ ಒಂದ್ಸಲಿ ಜಾತ್ರೆನೂ ನಡೆಯುತ್ತೆ. ನೀವೆಲ್ಲ ಬಂದ್ಬಿಟ್ಟು ಈ ಮಹಾಬಲೇಶ್ವರನ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.